ಮಹಿಳಾ ಸಂಗಮದ ಸಂಭ್ರಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ಪಾಂಡೋಮಟ್ಟಿ ವಿರಕ್ತಮಠ ಕಮ್ಮತ್ತಳ್ಳಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಮಹಿಳಾ ಸಂಗಮದ ಸಂಭ್ರಮ.
ಮನವ ಅರಿವಿಗರ್ಪಿಸಿ ಮನಲಯವಾಯಿತು, ಭಾವವ ತೃಪ್ತಿಗರ್ಪಿಸಿ ಭಾವ ಬಯಲಾಯಿತು. ಇಂತಿ ಅಂಗಮನ ಭಾವ ಒಡೆದ ಕಾರಣ ನಿನ್ನ ಕಾಯ ಅಕಾಯವಾಯಿತು. ಆ ಕಾಯ ಸುಖಭೋಗವ ಲಿಂಗವೇ ಭೋಗಿಸುವುದಾಗಿ ಶರಣ ಸತಿ ಲಿಂಗಪತಿಯಾದೆ. ಇದು ಕಾರಣ ಚನ್ನಮಲ್ಲಿಕಾರ್ಜುನನೆಂಬ ಗಂಡನ ಒಳಗೊಕ್ಕು ಬೆರೆಸಿದೆನು ನೋಡ. ಪ್ರಪ್ರಥಮ ಬಾರಿಗೆ ಮಾನವತಾವಾದಿ, ಸ್ತ್ರೀ ಕುಲೋದ್ಧಾರಕ, ಭಕ್ತಿ ಭಂಡಾರಿ, ಜಗಜ್ಯೋತಿ, ವಚನ ಸಾಂಸ್ಕೃತಿಕ ನಾಯಕರಾದ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಹಾಗೆ ಲಿಂಗೈಕ್ಯ ಗುರುಗಳ 64ನೇ ಹಾಗೂ 19ನೇ ಸ್ಮರಣೋತ್ಸವ ಆಗಿ ಬಸವ ತತ್ವ ಸಮ್ಮೇಳನದ ರೂವಾರಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಬಸವ ಪೂಜ್ಯರ ಪಾದಗಳಲ್ಲಿ ಪೊಡಮಟ್ಟು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾತೃಶ್ರೀಯವರ ಚರಣಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅವರಿವರೆನ್ನದೆ ಪ್ರಸಾದ ಸೇವೆ ಆಯಿತು, ಸ್ವಚ್ಛತಾ ಕಾರ್ಯಕ್ರಮ ಆಯಿತು, ಹಾಗೆ ಮೈಕಿನ ವ್ಯವಸ್ಥೆ ಆಯಿತು, ದಾಸೋಹ ಸೇವೆ ಆಯಿತು, ಎಲ್ಲ ಕಾರ್ಯಗಳನ್ನು ನಿರ್ವಹಿಸತಕ್ಕಂಥ ಹಾಗೂ ಈ ನುಡಿ ನಮನಗಳನ್ನು ಆಲಿಸಲು ಬಂದಿರತಕ್ಕಂಥ ಹಿರಿಯ ಕಿರಿಯರೆನ್ನದೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಹಿಂದಿದ್ದೀರಾ ಇಲ್ವಾ? ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಾನು ಒಬ್ಳು ಹೇಳೋದು ಎಷ್ಟು ದೂರ ಕೇಳಿಸುತ್ತೆ? ನೀವು ಇಷ್ಟು ಜನ ಹೇಳೋದು ಎಲ್ಲಿ ಕೇಳಬೇಕು? ನಿಮ್ಮ ಊರುಗಳಿಗೆ ಕೇಳಬೇಕು ಅಲ್ವಾ? ಹಲವು ಊರುಗಳಿಂದ ಬಂದಿದ್ದೀರಿ, ನಿಮ್ಮ ಊರಿಗೆ ನಿಮ್ಮ ಧ್ವನಿ ಕೂಗು ಕೇಳ್ಬೇಕಲ್ವಾ? ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವೆರಿ ಗುಡ್, ಇದ್ದೀರಾ ಅಂತ ಅರ್ಥ. ಯಾಕೆ ಅಂದ್ರೆ ಇದಕ್ಕೊಂದು ದೃಷ್ಟಾಂತವನ್ನ ಹೇಳ್ಬೇಕಾಗ್ತದೆ. 12ನೇ ಶತಮಾನದಲ್ಲಿ ಅರಳಯ್ಯ ಕಲ್ಯಾಣಮ್ಮನವ್ರ ಕತೆ ಕೇಳಿರ್ಬೋದು. ಬಸವಣ್ಣವರು ರಾಜಬೀದಿಯಲ್ಲಿ ಹೋಗುವಾಗ ಅರಳಯ್ಯನವರು ಬಸವಣ್ಣವ್ರ ದರ್ಶನ ಪಡೆದು ಯಾವ ಕಾಯಕಕ್ಕೂ ಹಣೆ ಆಗ್ತಾ ಇರ್ಲಿಲ್ಲ. ಅವರು ದರ್ಶನಕ್ಕೆ ಅಂತ ಹೋದಾಗ ದೂರದಲ್ಲಿ ನಿಂತವರು ಕೀಳು ಜನ ಅಂತ ಹೇಳ್ತಾರಲ್ವಾ, ದೂರದಲ್ಲಿ ನಿಂತು ದರ್ಶನ ಮಾಡುವಾಗ ಬಸವಣ್ಣವ್ರ ದೃಷ್ಟಿ ಅವ್ರ ಮೇಲೆ ಬೀಳ್ತದೆ. ಯಾರು ಅವರು ಅಂತ ಕೇಳಿದಾಗ ಅವರು ಭಕ್ತಿ ಅರಳಯ್ಯನವರು ಅಂತ ಹೇಳ್ತಾರೆ. ಆಗ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂದ್ರೆ ಕುದುರೆಯಿಂದ ಇಳಿದ್ಬಿಟ್ಟು ಅರಳಯ್ಯನವ್ರ ಹತ್ತಿರ ಹೋಗ್ತಾರೆ. ಅರಳಯ್ಯನವ್ರಿಗೆ ದಿಗ್ಭ್ರಮೆ ಆಗ್ತದೆ. ಏಕೆ ಇಡೀ ಭಗವಂತ ಸಾಕ್ಷಾತ್ ಭಗವಂತನೇ ನನ್ನ ಬಳಿ ಬಂದ್ರು ಅನ್ನೋ ಹಾಗೆ ಅವ್ರಿಗೆ ದಿಗ್ಭ್ರಮೆ ಆಗ್ಬಿಡ್ತದೆ. ನಿಂತು ಬಿಡ್ತಾರೆ ಚಿಂತಕಾಂತರಾಗಿ, ಏನು ಇಷ್ಟು ಸಮೀಪ ಬಂದ್ಬಿಟ್ರಲ್ಲ ಅಂತ. ಆಗ ಶರಣು ಶರಣಾರ್ಥಿ ತಂದೆ ಅಂತಾರೆ ತೊದಲು ನುಡಿಯಿಂದ ನಡುಕ್ತಾ. ಆಗ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಒಂದ್ ಇಂಚ್ ಕೆಳಗೆ ಬಾಗಿ ಶರಣು ಶರಣಾರ್ಥಿ ಅರಳಯ್ಯ ತಂದೆ ಅಂತೇಳಿ ಹೋಗ್ಬಿಡ್ತಾರೆ. ಮುಂದಿನ ಕತೆ ಗೊತ್ತೇ ಇದೆಯಲ್ವಾ? ಗೊತ್ತಿದ್ಯಾ?
ಹಾ, ಗೊತ್ತಿದೆ.
ಅಲ್ವಾ? ಅದಕ್ಕೆ ಮತ್ತೆ ಇಷ್ಟು ಮಾತಾಜಿಯವರು ಗುರುಗಳು ಮಾಡಿದ್ದಾರೆ. ಬೆಳಗ್ಗಿಂದ ಇದು ಎಷ್ಟನೇ ಗೋಷ್ಠಿ? ಇವತ್ತು ನಿನ್ನೆನೆ ಎಲ್ಲ ನಡೆದಿದ್ದಾವಲ್ವಾ? ಸಂಜೆಯಿಂದ ಪ್ರಾರಂಭ ಆಗಿದೆ. ನಿನ್ನೆಯಿಂದಲೂ ಭಾಗವಹಿಸಿರೋರು ಎಷ್ಟು ಜನ ಇದ್ದೀರಿ? ಎಲ್ರು ಇದ್ದೀರಿ, ಆಲ್ಮೋಸ್ಟ್ ಎಲ್ರು ಇದ್ದೀರಿ. ಮತ್ತೆ ಎಷ್ಟು ಗೋಷ್ಠಿಗಳಲ್ಲಿ ಶರಣಾರ್ಥಿ ಹೇಳಿದಿರಿ?
ಇಲ್ಲ ಬಿಡವ.
ಅಲ್ವಾ? ಹೇಳ್ಬೇಕಲ್ವಾ? ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ಅದು ನಮ್ಮ ಸಾಲದ ಹೊರೆ ಆಗ್ತದೆ. ಹಾಗೆ ನಾವು ಎಲ್ಲ ಮಾತಾಜಿಯವರು ಮಹಿಳೆಯರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ, ಮಹಿಳೆಗೆ ಸಹನೆ ಹೆಚ್ಚು, ಪುರುಷರಿಗೆ ಸಹನೆ ಹೆಚ್ಚು? ವೆರಿ ಗುಡ್, ಒಪ್ಕೊಂಡಿದ್ದೀರಲ್ಲ. ಯಾಕೆಂದ್ರೆ ವಾಸ್ತವವಾಗಿ ನಡೀತಾ ಇರೋದು ಇದು, ಹೌದಲ್ವಾ? ಒಂದ್ ಮಗುನ ಶಾಲೆಗೆ ಕಳಿಸ್ತತೆ ಅಲ್ಲ, ಒಪ್ಕೊಂಡಿದ್ದೀರಲ್ಲ, ನಿಮಗೆ ತುಂಬಾ ಸಂತೋಷ. ಯಾಕೆಂದ್ರೆ ಇವತ್ತು ನೋಡಿ, ಗಂಡ್ ಮಕ್ಳಿಗೆ ಹೆಚ್ಚು BP sugar ಆಗಿರೋದು, ಹೆಣ್ಮಕ್ಳಿಗೆ ಬಹಳ ವಿರಳ. ಯಾಕೆಂದ್ರೆ ಅವ್ರು ಶಾಂತವಾಗಿರ್ತಾರೆ, ಸಹನೆಯಿಂದ ಇರ್ತಾರೆ. ಆಮೇಲೆ ಹೆಣ್ಮಕ್ಳು ವಿದ್ಯಾಭ್ಯಾಸ ಕಲ್ತಿಲ್ಲ ಅಂದ್ರೂ ಕೂಡ ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತಾರೆ. ನೀವೇನು ಹೊರ ಹೋಗಿ ದುಡಿದು ತಂದು ಕೊಟ್ಬಿಡ್ತೀರಾ, ಒಂದು ತಿಂಗಳಲ್ಲಿ ಒಂದ್ 10,000 ಕೊಟ್ಟಿದ್ದೀರಾ ಅಂದ್ರೆ ಅದನ್ನ ಯಾವ್ಯಾವ್ದಕ್ಕೆ ಎಷ್ಟು ವಿನಿಯೋಗ ಮಾಡ್ಬೇಕು ಅಂತ ಲೆಕ್ಕಾಚಾರ ಹಾಕೋದು ಯಾರು? ಹೆಣ್ಮಕ್ಳಲ್ವಾ? ಸಹನೆ ಅವ್ರಿಗೆ ಇದೆ. ಅದಕ್ಕೆ ಭೂಮಿಗೆ ಹೋಲಿಸಿದ್ದಾರೆ. ಕ್ಷಮೆಯ ಧರಿತ್ರಿ, ಹೆಣ್ಣನ್ನ ಭೂಮಿ ತಾಯಿಗೆ ಹೋಲಿಸಿದ್ದಾರೆ, ಪ್ರಕೃತಿ ಮಾತೆಗೆ ಹೋಲಿಸಿದ್ದಾರೆ. ಹಾಗೆ ಒಂದ್ ಮಗು ಶಾಲೆಗೆ ಹೋಗ್ತಾ ಇದೆ, ಹೋಗುತ್ತೆ ಅಂದ್ರೆ ಹೆಣ್ಮಕ್ಳು ಸಹನೆಯಿಂದ ಅವಕ್ ರೆಡಿ ಮಾಡಿ ಬಾಕ್ಸ್ ಕಟ್ಟಿ, ನಿಮಿಗೂ ಬಾಕ್ಸ್ ಎಲ್ಲ ಮಾಡಿ ಕಳಿಸ್ತಾರೆ. ಒಂದಿನ ಎರಡು ದಿನ ಅವ್ರ ತವ್ರ ಮನೆ ಹೋಗ್ಬಿಡ್ತಾರೆ ಹೆಣ್ಮಕ್ಳು. ಅವಾಗ ಮಕ್ಳು ಕೆಲ್ಸ ಯಾರಿಗ್ ಬೀಳ್ತತ್ರಿ? ಗಂಡ್ ಮಕ್ಳಿಗೆ ಬೀಳ್ತತೆ. ಶಾಲೆಯಿಂದ ಬಂದಾಗ ಮಗು, ಅಮ್ಮ ಇವತ್ ನನ್ಗೆ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇವತ್ತು ಹಾಡ್ ಹೇಳ್ಸಿದ್ರು, ಹೇಳ ಅಂದ್ರು. ಆಯ್ತು ಹೇಳಪ್ಪ ಅಂತ ಸಹನೆಯಿಂದ ಕೇಳ್ತಾರೆ ಹೆಣ್ಮಕ್ಳು. ಡ್ರೆಸ್ ಬಿಚ್ಕೊಂತ, ಶೂ ಬಿಚ್ಕೊಂತ, ಎಷ್ಟೇ ಸುಸ್ತಾಗಿರ್ಲಿ ಬೆಳಗ್ಗೆಯಿಂದ ಮಗು ಬಂತಂದ್ರೆ ಎಷ್ಟು ಖುಷಿಯಿಂದ ಮಗು ಕಡೆ ಗಮನ ಕೊಟ್ಟು ಕೇಳ್ತದೆ. ಆದ್ರೆ ಗಂಡ್ ಮಕ್ಳು ಏನ್ ಮಾಡ್ತಾರೆ? ಅಪ್ಪ ನಂಗೆ ಇವತ್ತು ಒಂದು ಪದ್ಯ ಹೇಳ್ಕೊಟ್ರೆ ಹೇಳ, ಹ್ಞೂ ಹೇಳತ್ಲ ಹೋಗ್ಲಿ ಅಲ್ವಾ? ಯಾರಾದ್ರೂ ಸಹನೆಯಿಂದ ಕೂರ್ಸ್ಕೊಂಡ್ ಮಕ್ಳಿಗೆ ಹೇಳ್ಕೊಟ್ಟಿದ್ದೀರಾ? ಇಲ್ಲ ಅಲ್ವಾ? ಅದಕ್ಕೆ ಹೆಣ್ಮಕ್ಳಿಗೆ ಬಹಳ ಶಕ್ತಿ. ಹೆಣ್ಣಂದ್ರೆ ಇದು ಶಕ್ತಿ, ಪುರುಷ ಅಂದ್ರೆ ದೇವರು, ಪ್ರಕೃತಿ ಪುರುಷ. ದೇವರು ಇದ್ದಾನೆ ಅಂತಾರೆ ಹೊರತು ದೇವರಿದ್ದಾಳೆ ಅಂತ ಹೇಳಂಗಿಲ್ಲ. ಆ ದೇವರ ಜೊತೆ ಒಂದು ಶಕ್ತಿ ಪ್ರಕೃತಿ ಮಾತೆ. ಹಾಗಾಗಿ ಇವತ್ತೆಲ್ಲ ರಂಗದಲ್ಲೂ ಹೆಣ್ಮಕ್ಳು ಇದ್ದಾರೆ. ಅದರಲ್ಲೂ ಆರೋಗ್ಯ ಯಾರಿಂದ ಸಿಗ್ತತೆ? ಹೆಣ್ಮಕ್ಳಿಂದನೇ ಸಿಗೋದು ಅಲ್ವಾ? ಯಾಕಂದ್ರೆ ಹೆಣ್ಮಕ್ಳೇ ಅಡ್ಗೆ ಮನೆಯ ಕೀಲಿಕೈ ಅಲ್ವಾ? ಆಹಾರನೇ ಆರೋಗ್ಯ ಕೊಡೋದು ನಮಗೆ. ಆರೋಗ್ಯ ಎಲ್ಲಿ ಅಡಗಿದೆ? ನಮ್ಮಲ್ಲಿ, ಅಂಗೈಯಲ್ಲಿ ಆರೋಗ್ಯ. ಯಾವ ಸಂಪತ್ತಿದ್ರು ಆರೋಗ್ಯ ಸಂಪತ್ತಿಲ್ಲ ಅಂದ್ರೆ ಏನು ವ್ಯರ್ಥ? ಏನು ಇದು ಹೇಳಿ ನಮಗೆ? ಕೋಟ್ಯಾನು ಕೋಟಿ ಇರ್ತದೆ, ಹೊನ್ನು ಮಣ್ಣು ಆಸ್ತಿ ಬಂಗ್ಲೆ ಎಲ್ಲ ಇರ್ತದೆ, ಆದ್ರೆ ತಿನ್ನೋಕ್ ಬಾಯ ಇರಲ್ಲ. ಬರೀ ದುಡಿಮೆ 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 ಅಂತ ಮಾಡ್ತಾ ಇರ್ತಾರೆ ಒಂದ್ 40 ವರ್ಷದ ತನಕ. 40 ವರ್ಷ ಆಯ್ತಂದ್ರೆ ಎಲ್ಲ ಶತ್ರುಗಳು ನಮ್ಗೆ ಅಟ್ಕಾಯಿಸ್ಕೊಂಡಿರ್ತಾರೆ. ಯಾರು ಶತ್ರು?
ಗೊತ್ತಿದೆ ಅಲ್ವಾ? ಯಾವ್ದ್ರಿಂದ ಬಂತ್ರಿ ಶುಗರ್ ಅಂತ ಕೇಳ್ತೀವಿ. ಟೆನ್ಷನ್ ರೀ. ಉತ್ತರ ನಿಮ್ಮಲ್ಲೇ ಇದೆ ಅಲ್ವಾ? ಸ್ವಲ್ಪ ಟೆನ್ಷನ್ ರೀ. ಟೆನ್ಷನ್ ಬಿಟ್ರೆ ಆಯ್ತು, ಶುಗರ್ ಬರಲ್ಲ ಅಲ್ವಾ? BP ಯಾವ್ದ್ರಿಂದ ಬರ್ತೈತ್ರಿ? ಅದೊಂದೇ ಅಲ್ಲ, ಆಹಾರದಿಂದನೂ ಇರುತ್ತೆ. ಉಪ್ಪು, ಸಿಹಿ ಅಲ್ವಾ? ಉಪ್ಪು ಕಡಿಮೆ ಮಾಡಿದ್ರೆ ಆಯ್ತು, ಉತ್ತರ ನಿಮ್ಮಲ್ಲೇ ಇರ್ತದೆ. ಅದಕ್ಕೆ ಏನ್ ಹೇಳಿದ್ರು? ಸಮದೋಷ ಸಮಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನಸ್ವಸ್ಥ ಇತ್ಯಭಿಧೀಯತೆ. ಆರು ಷಡ್ ರಸಗಳು ಯಾವ್ಯಾವು? ಉಪ್ಪು, ಹುಳಿ, ಸಿಹಿ, ಖಾರ, ಕಹಿ, ಒಗರು. ಆರು ರಸಗಳು ಸಮಾಂತರದಲ್ಲಿದ್ರೆ ನಮ್ಮ ಆರೋಗ್ಯ ಸಿಗ್ತದೆ. ಹಾಗೆ ಶಟಸ್ಥಲಗಳು, ನಮ್ಮ ಶಟಸ್ಥಲಗಳು ಭಕ್ತಿ, ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ. ಎಲ್ಲಿಗೆ ಬಂತ್ರಿ ಶರಣ ತತ್ವ? ಐದನೇ ಮೆಟ್ಟಿಲ್ ಬಂತು. ಶರಣರಾಗದ ಅಷ್ಟು ಸುಲಭ ಅಲ್ರಿ. ಫಸ್ಟ್ ಏನ್ ಹುಟ್ಬೇಕು? ಭಕ್ತಿ ಹುಟ್ಟಬೇಕು. ಭಕ್ತಿ ಇರಕ್ಕೆ ನೀವೆಲ್ಲ ಬಂದಿದ್ದೀರಿ ಇಲ್ಲಿ ಅಲ್ವಾ? ಆಮೇಲೆ ಈಶನಾಗ್ಬೇಕು, ಮಹೇಶ. ಆಮೇಲೆ ಪ್ರಸಾದಿ ಪ್ರಾಣಲಿಂಗ, ಆಮೇಲೆ ಶರಣಾಗೋದು. ಶರಣಾಗತಿ ಅಂದ್ರೇನು? ಆ ಪರಮಾತ್ಮನಿಗೆ ಶರಣಾಗುವುದು. ಅದಕ್ಕೆ ಶರಣತತ್ವ ಅಂದ್ರೇನು? ಶರಣು ಶರಣಾರ್ಥಿ ಹೇಳುವ ಸಂಕೇತ. ಆ ಒಂದು ಚೈತನ್ಯಕ್ಕೆ ಈ ಒಂದು ಚೈತನ್ಯ ಶರಣಾಗತಿ ಆಗಿದೆ. ಅದಕ್ಕೆ ಅಲ್ಲಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ದೇಹವನ್ನು ಯಾಕೆ ನೋಡ್ಬೇಕು? ಮಲಮುಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದಡೆ ಗಂಡೆಂಬರು. ನಡೆಯುವ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾರಣ ರಾಮನಾಥ ಅಲ್ವಾ? ಗೊತ್ತಿದೆ, ಅಳವಡಿಸ್ಕೊಳ್ಳಲ್ಲ ಅಲ್ವಾ? ಊಟ ಬಲ್ಲವನಿಗೆ, ಮಾತು ಬಲ್ಲವನಿಗೆ ಅಂದ್ರೆ ಅರ್ಥ ಮೂರ ಚೆನ್ನಾಗಿ ಊಟ ಮಾಡಿದ್ರೆ ರೋಗ ಬರಲ್ಲ ಅಂತನಾ? ಯಾರಿಗೆ ಹೆಚ್ಚು ಕಾಯಿಲೆ ಬರ್ತಿರುತ್ತೋ ಅವರಿಗೆ ಊಟ ಮಾಡೋ ಕಲೆ ಗೊತ್ತಿಲ್ಲ ಅಂತ. ಯಾರು ಹೆಚ್ಚು ಜಗಳ ಮಾಡ್ತಾರೋ ಅವರಿಗೆ ಮಾತಾಡೋ ಕಲೆ ಗೊತ್ತಿಲ್ಲ ಅಂತ. ಆದ್ರೆ ಉಲ್ಟಾ ತಿಳ್ಕೊಂಡ್ಬಿಟ್ಟಿದ್ದಾರೆ ಏನಂತ, ಮೂರೊತ್ತು ಚೆನ್ನಾಗಿ ಊಟ ಮಾಡಿದ್ರೆ ರೋಗ ಬರಲ್ಲ. ಈ ವಚನನು ಹಂಗೆ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಮ್ಗೆ ಯಾಕೆ ಬೇಕು ಇನ್ನೊಬ್ರು ಸಾಬರಿ ಅಂದ್ಬಿಡೋದು. ಎರಡನೇ ಲೈನ್ ಏನ್ ಹೇಳರ್ರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ. ನಾವು ಫಸ್ಟ್ ಬದಲಾದ್ರೆ, ನಮ್ಮ ಆಚಾರ ವಿಚಾರಗಳನ್ನ ಬದಲಾವಣೆ ಮಾಡ್ಕೊಂಡ್ರೆ ನಮ್ಮನ್ನ ನೋಡಿ ತಾವೇ ಬದಲಾಗ್ತಾರೆ. ಇಷ್ಟು ಜನದಲ್ಲಿ ಯುವಕರು ಎಷ್ಟು ಜನ ಇದ್ದಾರೆ? ಕೈ ಎತ್ರಿ. ಯಾರಿಲ್ಲ ಯುವಕರು. ಯುವಕರು ನೀವು ಫೋಟೋ ತೆಗಿಯೋಕ್ಕೋಸ್ಕರ ಬಂದಿಲ್ಲ, ಭಾಷಣ ಕೇಳಕ್ ಬಂದಿಲ್ಲ. ಅಂದ್ರೆ ಏನಾಗಿದೆ ಅಂದ್ರೆ, ನಮ್ಗೆ ಯಾಕೆ ಬೇಕು ಮಠ ಮಾನ್ಯ, ನಮಗ್ ಮಾಡೋಕ್ ಬೇರೆ ಕೆಲಸ ಐತಿ. ಆದ್ರೆ ಇವತ್ತು ಮಾನವ ಸಂತೃಪ್ತಿ ಆಗ್ಬೇಕು ಅಂದ್ರೆ ಯುವಕರಿಗೆ ಮುಖ್ಯವಾಗಿ ಬೇಕು ತತ್ವ, ಸಂಸ್ಕಾರ. ವಿದ್ಯೆ ಬಹಳ ಇರ್ತತಿ, ವಿನಯ ಇರಂಗಿಲ್ಲ. ವಿದ್ಯೆ ವಿನಯ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ವಿದ್ಯೆ ಎಷ್ಟಿದ್ರೇನು, ವಿನಯವಂತಿಕೆ ಇಲ್ಲ ಅಂದ್ರೆ ಅಲ್ವಾ? ಈಗ ನೀವೆಲ್ಲ ಏನಾಗ್ಬಿಟ್ಟಿದ್ರಿ ಅಂದ್ರೆ ಎಲ್ಲ ಸಾಕಾಗಿ ಸಾಕಪ್ಪ ಇನ್ನ ಶಿವ ಶಿವ ಅನ್ಕೊಂತೀರಣ ಅಂತ ಬಂದಿದ್ದೀರಿ. ನಿಮ್ಮ ಒಂದು ಏಜಿಗೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಅಲ್ಲಿ ಅಲ್ಲಿ ಅಲ್ಲಾಡ್ತಾ ಇದಾವೆ, ಅಲ್ಲಿ ಬಿದ್ದೋಗೋ ಸ್ಟೇಜ್ ಈಗಿನ ಆಹಾರ ಪದ್ಧತಿಗೆ. ಆದ್ರೆ ಶಿವ ಶಿವ ಅನ್ನೋಕೆ ಶವ ಶವ ಅಂದ್ಬಿಡ್ತೀರಿ. ಅಂತ ವಯಸ್ಸಿನವರೇ ಇದ್ದೀರಿಲ್ಲ ಅಲ್ವಾ? ಹಾಗಾಗಿ ನೀವು ಬರುವ ಇಂಥ ಕಾರ್ಯಕ್ರಮಗಳಿಗೆ ನಿಮ್ಮ ಮಕ್ಕಳನ್ನು ಕರೆತನ್ನಿ. ನಿಮಗಿಂತ ಹೆಚ್ಚಾಗಿ ನಿಮ್ಮ ಮಕ್ಕಳಿಗೆ ಬೇಕು, ನಿಮಗೂ ಬೇಕು. ನೀವೆಲ್ಲ ಕಷ್ಟವನ್ನು ಉಂಡು ಇಲ್ಲಿಗೆ ಬಂದಿದ್ದೀರಿ. ಒಂದ್ ಸ್ವಲ್ಪ ಏನು ನೆಮ್ಮದಿ ಬೇಕು, ಸಂತೃಪ್ತಿ ಬೇಕು ಅಂತ. ಸಂತೃಪ್ತಿ ಯಾವ್ದ್ರಿಂದ ಸಿಗುತ್ತದೆ? ಅನ್ನ, ಆಶ್ರಯ, ಅರಿವು, ಜೊತೆಗೆ ಆರೋಗ್ಯ ಇದ್ರೆ ಮಾತ್ರ ಸಂತೃಪ್ತಿಯಾಗಿ ಇರಕ್ ಸಾಧ್ಯ ಅಲ್ವಾ? ಅದಕ್ಕೆ ಮಾತಾಜಿ ಅವ್ರು ಹೇಳಿದ್ರಲ್ಲ, ಬಾಯಿ ತೊಳೆದಂಗ್ ನೀರು ಕುಡಿಬೇಕು. ಉಷಾಕಾಲೆ ಅಮೃತವಾರಿ ಜೀರ್ಣವಾರಿ ಬಲಪ್ರದಂ ವಿಷವತ್ ಭೋಜಿತಂ ತೇಜ ಚ ಭೇಷಜಂ ರೋಗ ಪೀಡಿತೆ ಅಂತ. ನಾವು ತಗೊಂಡಂತ ಆಹಾರ ಎಷ್ಟೇ ವಿಷವಾಗಿ ಅದು ಕೆಲಸ ಮಾಡಿದ್ರು ಕೂಡ ಅದನ್ನ ರೋಗ ಬರದಂಗ್ ತಡೆಯುವಂತ ಕೆಲಸ ಮಾಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಾಯಿ ತೊಳೆದಂಗ್ ನೀರ್ ಕುಡಿಯೋದು ಅಲ್ವಾ? ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೂಡ ಕೊಡಬೇಕು. ಆ ಸಂಸ್ಕಾರ ಫಸ್ಟ್ ನಾವು ಅಳವಡಿಸ್ಕೊಂಡಿದ್ರೆ ಮಕ್ಳಿಗೆ ಕೊಡಕ್ ಸಾಧ್ಯ ಆಗುತ್ತೆ. ಎಲ್ಲರೂ ಒಂದು ಪ್ರಾಕ್ಟಿಕಲ್ ಆಗಿ ಮಾಡ್ಸೋಣವಾ? ಎಲ್ಲರೂ ಎದ್ ನಿಲ್ತೀರಾ? ಒಂದೇ ಸೆಕೆಂಡ್, ಇದನ್ನ ಮಾಡಿ ಮುಗಿಸ್ಬಿಡ್ತೀನಿ. ಎಲ್ಲರೂ ಎದ್ ನಿಂತ್ಕೊಳ್ರಿ. ಸಾಕಾಗಿತ್ತು ಇಷ್ಟೊತ್ತು ಕುತ್ಕೊಂಡಲ್ವಾ? ಓಕೆ, ನಾನು ಹೇಳ್ದಂಗ್ ಮಾಡ್ಬೇಕು. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಗೊತ್ತಾಯ್ತಲ್ಲ? ಎಲ್ಲರೂ ಕೈ ಮೇಲೆತ್ರಿ, ಒಂದ್ ಸ್ವಲ್ಪ ನೆಟ್ಟಗಾಗ್ಲಿ ಕೈ ಅಲ್ವಾ? ಹಾ, ಎಲ್ಲರೂ ಮುಷ್ಟಿ ಮಾಡ್ರಿ, ಕೈ ಮುಂದೆ ತನ್ನಿ, ತೋರ್ಬೆರಳನ್ ಮುಂದೆ ಮಾಡಿ, ತಕ್ಷಣ ಎಡಗಡೆ ಕೆನ್ನೆ ಮೇಲೆ ಇಟ್ಕೊಳ್ಳಿ. ಒಂದೇ ಕೈ ಹೇಳಿದ್ ನಾವು. ಯಾರ್ಯಾರು ಚೆಕ್ ಮಾಡ್ಕೊಳ್ರಿ, ಚೇಂಜ್ ಮಾಡ್ಬೇಡ್ರಿ, ಚೆಕ್ ಮಾಡ್ಕೊಳ್ರಿ ಎಲ್ಲಿ ಇಟ್ಕೊಂಡಿದ್ದೀರಾ ಅಂತ ಅಲ್ವಾ? ಅಂದ್ರೆ ಏನಾಗುತ್ತೆ ಅಂದ್ರೆ ಅನುಕರಣೆ ಮಾಡಿದಾಗ ಮಾತ್ರ ಮಕ್ಕಳು ಕಲಿಯಕ್ ಸಾಧ್ಯ. ನಾವು ಅದನ್ನ ವೆರಿ ಗುಡ್, ಎಲ್ಲರೂ ನಿಂತ್ಕೊಂಡು ನೆಟ್ಟಗಾಗಿದ್ದೀರಾ, ಕುತ್ಕೊಳ್ಳಿ.
ನೀವು ಒಮ್ಮೆ ಭೇಟಿ ಕೊಡಿ ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತ್ಗಿರಿ, ಕಡ್ಕೋಳ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ.